ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತು ನಾನು ಆಫ್ಟರ್ ವೆರಿ ಲಾಂಗ್ ಟೈಮ್ ನನ್ನ ಮಕ್ಕಳ ಜೊತೆ ಬೀಚಿಗೆ ಬಂದಿದ್ದೀನಿ. ನನ್ನ ಡೆಲಿವರಿ ಆದಮೇಲೆ ನನ್ನ ಮಕ್ಕಳ ಜೊತೆ ಇದು ಫಸ್ಟ್ ಟೈಮ್ ನಾನು ಬೀಚಿಗೆ ಬರ್ತಾ ಇರೋದು. ಸೊ let's ನಾನು ಹೇಗೆಲ್ಲ ಎಂಜಾಯ್ ಮಾಡ್ತಿದ್ದೇನೆ ಅಂತ ನೋಡಿ. ಹಾಂ. ಕೇರಳ ಮತ್ತು ಕರ್ನಾಟಕ ಬಾರ್ಡರ್ ಅಲ್ಲಿರುವಂತಹ ಒಂದು ಸುಂದರ ಪ್ರದೇಶ. ನೀವೇ ನೋಡ್ಬೋದು ಪ್ರಕೃತಿಯ ಒಂದು ದೃಶ್ಯವನ್ನ. ಬಹಳ ಸುಂದರವಾದ ಪ್ರದೇಶ ಅದು ನನ್ನ ಊರು. ಇಲ್ಲಿ ಇರುವುದಕ್ಕೆ ನಾವೆಲ್ಲರೂ ತುಂಬಾ ಪುಣ್ಯ ಮಾಡಿದ್ದೇವೆ. ಮನೆಯಿಂದ ಜಸ್ಟ್ ಫೈವ್ ಮಿನಿಟ್ಸ್ ವಾಕ್ ಮಾಡ್ಕೊಂಡು ಬಂದ್ರೆ ಆಯ್ತು ಈ ಬೀಚ್ಗೆ ಬರ್ಲಿಕ್ಕೆ. So after very long time ನಾನು ನನ್ನ ಮಕ್ಕಳ ಜೊತೆ, ನನ್ನ ಕಸಿನ್ಸ್ ಜೊತೆ ಇಲ್ಲಿಗೆ ಬಂದದ್ದು. ಸೊ ನೋಡುವ, ಇವತ್ತು ಫುಲ್ ಎಂಜಾಯ್ ಮಾಡ್ಕೊಂಡು ಹೋಗುವ ಅಂತ ಹೇಳಿ ಬಂದದ್ದು. I first time
ದೂರ ಬಾಜಿನಿ.
ಐಕ್ ದಾದ
ಬಾಯ್ದಿನಿ. ಬರ್ತೀನಿ ನೀ ಬರ್ತೀನಿ.
ಇನ್ನೇ ಫಸ್ಟ್ ಬರ್ತೀನಿ ಅಲ್ಲ, ಬರ್ತೀನಿ ಫಸ್ಟ್.
ಪುಲಿ ಪುಲಿ. ಇತ್ತಿಕ ನೀರಲ್ಲ ನೀರು.
One,
two, three.
ಎತ್ತಿಕ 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 ಎತ್ತಿಕ.
ಸಣ್ಣದಿರುವಾಗ ತುಂಬಾ ಗೇಮ್ಸ್ ಅನ್ನು ನಾವು ಆಟ ಆಡ್ತಿದ್ವಿ. ಸೊ ಇಲ್ಲಿ ತುಂಬಾ ಮೆಮೊರೀಸ್ ಇದೆ ನಮ್ದು. ಆ ಸೊ ಇವಾಗ ನಾವೊಂದು ಆ ಮೆಮೊರೀಸ್ ಅನ್ನ ರಿಕಾಲ್ ಮಾಡ್ಲಿಕ್ಕೆ ಒಂದು ಗೇಮ್ ಅನ್ನ ಆಟ ಆಡ್ತಿದ್ದೇವೆ. ಅದು ಗೇಮ್ ಹೆಸರು ಸೊಪ್ಪಾಟ ಅಂತ ಹೇಳಿ. ನೋಡಿ, ಮಕ್ಕಳ ಜೊತೆ ನಾವು ಮಕ್ಕಳಾಗಿ ಆಟ ಆಡೋದಂದ್ರೆ ತುಂಬಾ ಖುಷಿ ಅಲ್ವಾ? ಸೊ ಇವಾಗ ನಾವು ಅದೇ ಗೇಮ್ ಅನ್ನ ಆಟ ಆಡ್ತಿದ್ದೇವೆ. ನೋಡಿ, ನಾವ್ ಎಷ್ಟೆಲ್ಲ ಎಂಜಾಯ್ ಮಾಡಿ ಆ ಗೇಮ್ ಆಡ್ಲಿಕ್ಕೆ ನನ್ನ ಕಸಿನ್ಸ್ ಈಗ ಟೀಮ್ ಮಾಡ್ತಾ ಇದ್ದಾರೆ ನೋಡಿ.
Stone, paper, scissors. Best of three. One point. Stone, paper, scissors. Stone, paper, scissors. Stone, paper, scissors. Stone, paper, scissors. Two. Stone, paper, scissors. Stone, paper, scissors. Stone, paper, scissors. Exactly. Running.
Okay, ನಮ್ಮ ಟೀಮ್ ಈಗ ಸೆಟ್ ಆಯ್ತು. Let's play. Game ಹೇಗೆ ಆಡುದಂದ್ರೆ, ಮಿಡ್ಲ್ ಅಲ್ಲಿ ನೋಡಿ ಒಂದು ಸೊಪ್ಪಿಟ್ಟಿದ್ದೇವೆ. ಆಮೇಲೆ ಒಂದು ಟೀಮ್ ಆಚೆ ಇದೆ, ಇನ್ನೊಂದು ಟೀಮ್ ಇಲ್ಲಿದೆ. ಇದು ನನ್ನ ಟೀಮ್, ನನ್ನ ಟೀಮ್ ಲೀಡರ್ ಇವಳು. ಇವಾಗ ನೋಡಿ, ನನ್ನ ಮಗಳು ನಂಬರ್ ಹೇಳ್ತಾಳೆ. ಸೊ ನಂಬರ್ ಹೇಳುವಾಗ ಎರಡು ಟೀಮ್ ಇಂದ ಆ ಸೇಮ್ ನಂಬರ್ ಇದ್ದವರು ಬಂದು ಈ ಆ, ಇದನ್ನ ಸೊಪ್ಪನ್ನ ಇಟ್ಕೊಂಡು ಓಡಿ ಹೋಗ್ಬೇಕು. ನೋಡಿ ನೋಡಿ, ಇಬ್ಬರು ಸಹ ಒಂದ್ ನಂಬರ್. ಸೊ ಅವ್ರು ಬಂದೀಗ ಆ ಸೊಪ್ಪು ಇಟ್ಕೊಂಡು ಹೋಗುದಕ್ಕಿಂತ ಮುಂಚೆ ಔಟ್ ಮಾಡಿದ್ರೆ ಔಟ್.
ಇದು ನಮ್ಮ ಜಯದೇವ್ ಪಂದ್, ಇದು ತನ್ನಿಂದ ಇದು ಅಲ್ಲ ಪುಟ್ ಇದರ ಆಕ್ಚುಲಿ ಗರಿಕ್ಷ ಅಂದ್ ನಮ್ಮ ಲೆಪ್ಪುನ್ ಪಿಟ್ಟಿಂದ ಪೂರ ಜೋಕುಲ್ ಪಿಟ್ಟಿಂದ.
ಇದೆ ಇಲ್ಲಿ ಒಂದು ಪಾಡ್ದಲ್ಲ. ಪೆಟ್ಟಿ ಪೆಟ್ಟಿ ಪೆಟ್ಟಿ.
ಇದು ಇನ್ನ ಪುದರ್ ದಾದ ಪುಟ್ಟ ಆರ್ವಿ ಶಾ.
U
ಇದು ಏರ್ ಪಲ್ನೆ ಇಂಟ್ರೊಡಕ್ಷನ್ ಮಂತ್ಲೆ ಏರಿಂದು.
ಎಕ್ಸಾಮ್ ಏರೆಗಪ್ಪು? ಎಕ್ಸಾಮ್ ಎಕ್ಸಾಮ್ ಏರೆಗ್ ಏಪ ಎಕ್ಸಾಮ್? ಟ್ಯೂಸ್ಡೇ ಅತೆ. ಹಾ, ಎಡ್ಡೆ ಶೋಕ್ ಓದೋದಿಲ್ಲ ಎಕ್ಸಾಮ್.
ಆರ್ವಿ ಇಂಟ್ರೊಡಕ್ಷನ್ ಮಂತ್ಲೆಗೆ ನಮ್ಮ ಫ್ರೆಂಡ್ಸ್ ಪಲ್ನೆ ಎದುರು ಪಲ್ ದೇರ್ ಅವೇರ್
ಇನ್ನೇರಪ್ಪ? ಇನ್ನೇರು?
ದೇರ್ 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 ಚಿಕನ್ ಬಿಟ್ಟ ಚಿಕನ್ ಬಿಟ್ಟ.
ಬರೋ ನಂಗೆ ಹೋಯರಾ.
ಈ ದಿನನ ತುಂಬಾ ಒಳ್ಳೆಯ ರೀತಿಯಲ್ಲಿ ನಾವು ಸ್ಪೆಂಡ್ ಮಾಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ಆಲ್ರೆಡಿ ಟೈಮ್ ಆಯ್ತು ಈಗ ಮನೆಗೆ ಹೋಗ್ಲಿಕ್ಕೆ, ಮಕ್ಕಳಿಗೆ ಸಹ ತುಂಬಾ ಸುಸ್ತಾಯ್ತು. ಇನ್ನ ಹೆಚ್ಚಿನ ವಿಡಿಯೋಗಳನ್ನ ಈ ನನ್ನ ಊರಿನ ಬಗ್ಗೆ ನಿಮ್ಗೆ ಮುಂದಿನ ಬ್ಲಾಗ್ಗಳಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಸೊ ಅಲ್ಲಿ ತನಕ ಸ್ಟೇ ಟ್ಯೂನ್. ನಿಮ್ಮ ಒಂದು ಲೈಕ್ ಶೇರ್ ಇಂದ ನನಗೆ ಇನ್ನು ಮುಂದಿನ ವ್ಲಾಗ್ಗಳನ್ನ ಮಾಡ್ಲಿಕ್ಕೆ ಪ್ರೋತ್ಸಾಹ ಸಿಗ್ತದೆ. ಸೊ ನೀವು ಆದಷ್ಟು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋಸ್ ಅನ್ನ ನೋಡಿ, ಅದಕ್ಕೆ ಲೈಕ್ ಶೇರ್ ಅಂಡ್ ಕಮೆಂಟ್ ಮಾಡಿ. Thank you.
ಬದುಕು ಎಂದರೆ ನದಿಯ ಹಾಗೆ, ಕೊನೆಯಿಲ್ಲದ ಪಯಣ. ಯಾವುದೂ ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವುದಿಲ್ಲ. ಉಳಿಯುವುದು ಒಂದೇ ಹೃದಯ ತಟ್ಟುವ ನೆನಪುಗಳು.